ಕರ್ನಾಟಕದ ಕರಾವಳಿಗರನ್ನು ಮಹಾರಾಷ್ಟ್ರದ ಜೊತೆ ಭಾವನಾತ್ಮಕವಾಗಿ ಬೆಸೆದ ಮತ್ಸ್ಯಗಂಧ ಎಕ್ಸ್ಪ್ರೆಸ್ ರೈಲಿಗೆ 1990ರ ದಶಕದ ಬೋಗಿಗಳ ಬದಲು ನವ ತಂತ್ರಜ್ಞಾನದ ಆಧುನಿಕ ಸ್ಪರ್ಶ ನೀಡಲಾಗಿದೆ. ನೂತನ ತಂತ್ರಜ್ಞಾನದ ಮತ್ಸ್ಯಗಂಧ ರೈಲು ಪ್ರಥಮ ಬಾರಿಗೆ ಉಡುಪಿ ಇಂದ್ರಾಳಿ ರೈಲ್ವೆ ನಿಲ್ದಾಣಕ್ಕೆ ಬಂದಾಗ ಸಂಸದ ಕೋಟ ಶ್ರೀನಿವಾಸ ಪೂಜಾರಿ ಸ್ವಾಗತಿಸಿದರು. ಬಳಿಕ ಕುಂದಾಪುರಕ್ಕೆ ಪ್ರಯಾಣ ಬೆಳೆಸಿ ಪ್ರಯಾಣಿಕರ ಹೊಸ ಅನುಭವ ಆಲಿಸಿದರು. ಈ ಸಂದರ್ಭದಲ್ಲಿ ಕೊಂಕಣ ರೈಲ್ವೆ ಕಾರ್ಯತಂತ್ರ ಯೋಜನೆ ಮತ್ತು ವ್ಯವಹಾರ ಅಭಿವೃದ್ಧಿ ವಿಭಾಗದ ಕಾರ್ಯನಿರ್ವಾಹಕ ನಿರ್ದೇಶಕ ಜೋಸೆಫ್ ಇ. ಜಾರ್ಜ್, ಮಂಗಳೂರಿನ ಹಿರಿಯ ತಾಂತ್ರಿಕ ವ್ಯವಸ್ಥಾಪಕ ದಿಲೀಪ್ ಡಿ. ಭರ್, ಕೊಂಕಣ ರೈಲ್ವೆ ಮಂಗಳೂರು ವಿಭಾಗದ ಸಾರ್ವಜನಿಕ ಸಂಪರ್ಕಾಧಿಕಾರಿ ಸುಧಾ ಕೃಷ್ಣಮೂರ್ತಿ ಮತ್ತಿತರರು ಉಪಸ್ಥಿತರಿದ್ದರು.
ನಮಸ್ತೆ ನಮಸ್ತೆ. ಹೊಸ ಬೋಗಿಯಲ್ಲಿ ಹೋಗ್ತಾ ಹೆಸರೇನು ಕೇಳಿದ್ರೆ ಧನ್ವಿ ಅಂತಂದ.
ಬಳಿಕ ಕೋಟಾ ಶ್ರೀನಿವಾಸ ಪೂಜಾರಿ, ಕೇಂದ್ರ ಸರ್ಕಾರದ ಅನುಮೋದನೆಯೊಂದಿಗೆ ಜರ್ಮನ್ ತಂತ್ರಜ್ಞಾನದ ಎಲ್ಎಚ್ಪಿ ಬೋಗಿ ಅಳವಡಿಸಲಾಗಿದೆ. ಇಂದ್ರಾಳಿ ರೈಲ್ವೆ ನಿಲ್ದಾಣವನ್ನು 38ರಿಂದ 40 ಕೋಟಿ ರೂಪಾಯಿ ವೆಚ್ಚದಲ್ಲಿ ಅಭಿವೃದ್ಧಿಪಡಿಸಲು ವಿನ್ಯಾಸ ಸಿದ್ಧಪಡಿಸಲಾಗಿದೆ ಎಂದು ತಿಳಿಸಿದರು.
ವಾರಕ್ಕೆ ನೋಡಲಿಕ್ಕೆ ಬೇಕಾದಂಥ ತಂತ್ರಜ್ಞಾನಗಳಾಗ್ತದೆ. ಸುಮಾರು 38ರಿಂದ 40 ಕೋಟಿ ರೂಪಾಯಿ ವೆಚ್ಚ ಆಗುತ್ತೆ ಇದಕ್ಕೆ. ಒಂದನೇ ಹಂತದ ಎಸ್ಟಿಮೇಟ್ ಎಲ್ಲ ಆಗಿ ನಾಡ್ದಿನ 1ನೇ ತಾರೀಕಿನೊಳಗೆ ಅದನ್ನು ಪೂರ್ಣಗೊಳಿಸಿ ಟೆಂಡರ್ ಪ್ರಕ್ರಿಯೆ ಮಾಡಲಿಕ್ಕೆ ಹೋಗ್ತಾ ಇದೆ. ಜನಪ್ರತಿನಿಧಿಗಳ ಜೊತೆ ಮತ್ತು ಸಾರ್ವಜನಿಕವಾಗಿ ನಾವು ಯಾವ ರೀತಿ ವಿನ್ಯಾಸ ಮಾಡಿದ್ದೇವೆ, ಯಾವ ರೀತಿ ಎಸ್ಟಿಮೇಟ್ ಆಗಿದೆ, ಎಷ್ಟು ಖರ್ಚಾಗುತ್ತೆ ಅನ್ನೋದನ್ನು ಅಧಿಕೃತವಾಗಿ ಪ್ರಕಟಿಸುವಂಥ ಒಂದು ವ್ಯವಸ್ಥೆಗಳನ್ನು 1ನೇ ತಾರೀಕಿನ ಆಸ್ಪಾಸಲ್ಲಿ ಮಾಡಿರ್ತೇವೆ.
ದೂರದರ್ಶನದೊಂದಿಗೆ social media content creator Dheeraj Shetty Mijar, ಹಳೆ ಬೋಗಿಗಳನ್ನು ಬದಲಿಸುವಂತೆ ನಾವು ಮನವಿ ಮಾಡಿದ್ದು, ನಮ್ಮ ಮನವಿಗೆ ಸಂಸದ ಕೋಟಾ ಶ್ರೀನಿವಾಸ ಪೂಜಾರಿ ಹಾಗೂ ರೈಲ್ವೆ ಇಲಾಖೆ ಸ್ಪಂದಿಸಿ ನೂತನ ತಂತ್ರಜ್ಞಾನದ ಬೋಗಿಗಳನ್ನು ಅಳವಡಿಸಿರುವುದು ಖುಷಿಯಾಗಿದೆ ಎಂದರು.
उडुपी और चिकमंगलूर के श्री कोटा श्रीनिवास पुजारी, उन्होंने काफ़ी उसे फास्ट ट्रैक करवाया और साथ ही साथ यहाँ पे जितने भी कार्यकर्ता है उन्होंने भी इसका काम किया है। सो हाँ, सबका धन्यवाद और लोगों का धन्यवाद सबसे ज़्यादा कि उन्होंने हाईलाइट किया और इसे पॉसिबल किया।
ಯಾತ್ರಿ ಶಾಲಿನಿ ಶೆಣೈ, ಜರ್ಮನ್ ತಂತ್ರಜ್ಞಾನವುಳ್ಳ ನೂತನ ಬೋಗಿಗಳಲ್ಲಿ ಹಲವು ವೈಶಿಷ್ಟ್ಯಗಳಿದ್ದು, ಶುಚಿತ್ವ, ಉತ್ತಮ ಶೌಚಾಲಯ ಗುಣಮಟ್ಟತೆ ಹೊಂದಿದೆ ಎಂದರು.
ಜಸ್ಟ್ ನಾವು ಚೆಕ್ ಮಾಡಿದ್ದೇವೆ. ಟಾಯ್ಲೆಟ್ ಸರ್ವಿಸ್, ಟಾಯ್ಲೆಟ್ನೆಲ್ಲ ಸಹ ತುಂಬ ಕ್ಲೀನ್ ಇದೆ. ರಾಜಧಾನಿ ಎಕ್ಸ್ಪ್ರೆಸ್ಸಲ್ಲಿ ಹೇಗಿತ್ತು ಹಾಗೆ ಇದು ಮಾಡಿದ್ದಾರೆ. ಈವನ್ ಸೇಫ್ಟಿ ಮೆಜರ್ಸ್ ಸಹ ತುಂಬ ತಗೊಂಡಿದ್ದಾರೆ. ಅದರಿಂದ ನಮಗೆ ತುಂಬ ಖುಷಿ ಆಯಿತು. After so many years, after 26 years ನಮಗೆ ಈ ಕೊಂಕಣ್ ರೈಲ್ವೆಯಲ್ಲಿ ಈ ಮತ್ಸ್ಯಗಂಧ ಎಕ್ಸ್ಪ್ರೆಸ್ಸಲ್ಲಿ ಹೊಸ ಟ್ರೈನ್ ಸಿಕ್ಕಿದೆ, ನಮಗೆ ಹೊಸ ಫೆಸಿಲಿಟಿ ಸಿಕ್ಕಿದೆ, ಪ್ರಯಾಣಿಕರಿಗೆ ಸುರಕ್ಷತೆ ಸಿಕ್ಕಿದೆ.
ಎಲ್ಲಿ ನೋಡಿದರಲ್ಲಿ ವಂದೇ ಭಾರತ್
ಇನ್ನೋರ್ವ ಯಾತ್ರಿ ಗಿರೀಶ್, ರೈಲು ನೂತನ ಮಾದರಿಯದ್ದಾಗಿದ್ದು ಸ್ವಚ್ಛತೆಗೆ ಹೆಚ್ಚಿನ ಆದ್ಯತೆ ನೀಡಲಾಗಿದೆ.
ಎಲ್ಲ ಹೊಸ ಹೊಸ ಟ್ರೈನ್ ಬರ್ತಾ ಇದೆ.
ವಂದೇ ಭಾರತ್ ಹಾಗೂ ನೂತನ ತಂತ್ರಜ್ಞಾನವುಳ್ಳ ರೈಲುಗಳನ್ನು ಪರಿಚಯಿಸುವ ಮೂಲಕ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸುವಂತಾಗಿದೆ ಎಂದರು.
ಶತಾಬ್ದಿ ಟ್ರೈನ್ ಇಂಥ ಒಂದು ಅವಕಾಶವನ್ನು ನಾವು ಈಗ ಪಡೆದದ್ದು ನಮಗೆ, ನಾವು ಸಣ್ಣ ಇರುವಾಗ ಮೊದಲೆಲ್ಲ ಟ್ರಾವೆಲ್ ಮಾಡುವಾಗ ಒಂದು ಬೇರೆ ವ್ಯವಸ್ಥೆ ಇತ್ತು. ಈಗ ಒಂದು ಈಗಿನ ವ್ಯವಸ್ಥೆ ನಮಗೆ, ನಾವು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಹೋಗುವಂಥ ಒಂದು ಸನ್ನಿವೇಶ ನಮಗೆ ಈಗ ಕಾಣುತ್ತಾ ಇದೆ.
ಮತ್ತು ಎಲ್ಲ ಸ್ಕೋಪೆಲ್ಲ ಕ್ಲೀನಿಂಗ್ ಎಲ್ಲ ಒಳ್ಳೆ ಉಂಟು.
ಯಾತ್ರಿಕ ಸುಧಾಕರ್ ಶೆಟ್ಟಿ, ನಾನು ತಿಂಗಳಿಗೊಮ್ಮೆ ಮುಂಬೈನಿಂದ ಊರಿಗೆ ಬರುತ್ತೇನೆ.
ಭಾಳ ಖುಷಿ ಆಗ್ತದೆ ನೋಡಿ.
ಹಳೆಯ ರೈಲು ತುಂಬಾ ಅಶುದ್ಧತೆಯಿಂದ ಕೂಡಿತ್ತು.
ಇವತ್ತಿನ ಭಾಳ ಖುಷಿ ಸ್ಥಳ ಅದು.
ಈ ರೈಲು ತುಂಬಾ ಚೆನ್ನಾಗಿದೆ.
ಈಗ ಇನ್ನೊಂದು ಟ್ರೈನ್ ಆದರೆ ನಮಗೆ ಭಾಳ ಒಳ್ಳೆಯದಂತ ನಾವು ಹೇಳ್ತೇವೆ.
ಮನೆಯಲ್ಲಿ ಕುಳಿತಿರುವ ಅನುಭವ ಆಗುತ್ತಿದೆ ಎಂದರು.
ಈಗ ನಮ್ಗೆ ಎರಡು ಉಂಟು, ಮುಂಬೈ ಎಕ್ಸ್ಪ್ರೆಸ್ ಮತ್ತು ಮತ್ಸ್ಯಗಂಧ. ಇನ್ನೊಂದು ಆದರೆ ಭಾಳ ಒಳ್ಳೆಯದು. ಜಾರ್ಜ್ ಫರ್ನಾಂಡಿಸ್ ಆದರ್ಶದಿಂದ ಇದು ನಮಗೆ ಆದದ್ದು. ನಮ್ಮದೇ ನಾವು ಬಸ್ಸಿನಲ್ಲಿ ಅಟ್ಕೆಲ್ಲ ಹೋಗ್ತಿದ್ದೆವು, ಡಬ್ಬಲ್ಲಿ ಕೂತ್ಕೊಂಡು. ಎಲ್ಲಿ ನಮ್ಮನ್ನು ಟ್ರೈನ್ ಯಾರು ಚಾಲು ಮಾಡಿದರೆ ಅದರ ಬಗ್ಗೆ ನಮಗೆ ಭಾಳ ಆದರ್ಶ ಉಂಟು.